ಹಲೋ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದೊಂದು ಸಂಜೆ ವ್ಲಾಗ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ನಮ್ಮ ಜೊತೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಆಗಿರೋ ಅಣ್ಣ, ಅಕ್ಕ ಮತ್ತು ಅವ್ರ ಮಗಳು ಇದ್ದಾರೆ. ಸೊ ಕೆಲವೊಮ್ಮೆ ಹೇಗೆ ಅಂದರೆ, ಕೆಲವೊಂದು ಸಂಬಂಧಗಳು ಅವರು ನಮ್ಮ ಜೊತೆ ಒಡ ಹುಟ್ಟಿದವ್ರು ಆಗಿಲ್ಲದೆ ಇದ್ರೂ, ಒಂದೇ ತಾಯಿಲಿ ಹುಟ್ಟಿ ಬೆಳೆದಂಥ ಅಣ್ಣ ಅಕ್ಕ ಆಗಿಲ್ಲದೆ ಇದ್ರೂ, ನಮ್ಮ ದೇವರು ಅವರನ್ನು ನಮ್ಮೊಟ್ಟಿಗೆ ಕಳಿಸ್ತಾರೆ. ನಮ್ಮ ಜೊತೆ ಅವರು ನಮಗೆ ಸ್ವಂತ ಅಣ್ಣ ಆಗಿಯೋ ಅಕ್ಕ ಆಗಿಯೋ ಇರಲಿಕ್ಕೆ ಅಂತ. ಹಾಗೆ ಇವರು, ಸೊ ಇವರು ನಮ್ಮ ಫ್ಯಾಮಿಲಿ ಫ್ರೆಂಡು, ಅಣ್ಣ ಮತ್ತು ಅಕ್ಕ ಇಬ್ಬರು ಹಾಗೂ ಅವ್ರ ಮಗಳು. ಯಾವಾಗಲೂ ನಮ್ಮ ಖುಷಿಯಲ್ಲಿ ದುಃಖದಲ್ಲಿ ಎಲ್ಲ ಸಮಯದಲ್ಲೂ ನಮ್ಮೊಂದಿಗಿದ್ದು ನಮ್ಮೊಟ್ಟಿಗೆ ಇರೋಂಥ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಇವರು. ನಮ್ಮನೆ ಹತ್ತಿರ ಇರುವ ಪಾರ್ಕ್ ಹೋಗೋಣ ಅಂತ ಎಲ್ಲರೂ ಡಿಸೈಡ್ ಮಾಡಿದ್ವಿ. ಸೊ ಹಾಗಾಗಿ ನಮ್ಮನೆ ಹತ್ತಿರ ಇರೋ ಪಾರ್ಕಲ್ಲಿ ಹೋಗಿದ್ವಿ. ಇದು ಸಮಂತ ಒಂದು 2 ವರ್ಷ 8 ತಿಂಗಳು ಇರೋ ಟೈಮಿಗೆ ತೆಗೆದಿರೋ ಒಂದು ವಿಡಿಯೋ. ಕಾರಣಾಂತರಗಳಿಂದ ನಾನು ಯೂಟ್ಯೂಬಲ್ಲಿ ಆನ್ಲೈನಲ್ಲಿ ಇರಲಿಕ್ಕಾಗಲಿಲ್ಲ, ತುಂಬ ದಿನ ವೀಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆ ಸಮಯದಲ್ಲಿ ತೆಗೆದಿಟ್ಟಿರೋ ವೀಡಿಯೋ, ಬಟ್ ಅನ್ನಿಸ್ತು ಈಗ ಅದನ್ನು ಅಪ್ಲೋಡ್ ಮಾಡಬೇಕು ಅಂತ. ತುಂಬ ಒಳ್ಳೆ ಮೆಮರಿ, ತುಂಬ ಒಳ್ಳೆ ನೆನಪುಗಳು ಇದ್ರ ಜೊತೆ ಇದೆ ನನಗೆ. ಸೊ ಹಾಗಾಗಿ ಇದನ್ನು ಅಪ್ಲೋಡ್ ಮಾಡಿದೆ. ಮಕ್ಕಳಿಗೆ ಸಂಜೆ ಟೈಮಲ್ಲಿ ಸ್ವಲ್ಪ ಹೊರಗಿನ ಗಾಳಿ, ಹೊರಗಡೆನ ಔಟ್ಡೋರ್ ಗೇಮ್ಸ್, ಇಂಡೋರ್ ಗೇಮ್ಸ್ ಜೊತೆ ಔಟ್ಡೋರ್ ಗೇಮ್ಸ್ ಇದ್ದರೆ ತುಂಬ ಖುಷಿ ಪಡ್ತಾರೆ. ಸೊ ಸಮಂತಂಗೆ ಅವಾಗ ಇನ್ನೂ ಪಾರ್ಕ್ದ ಐಡಿಯಾ ಇಲ್ಲ, ಬಟ್ ಅವಳು ಸಣ್ಣ ವಯಸ್ಸಲ್ಲಿದ್ದಾಗಿಂದ ವಾರದಲ್ಲಿ ಒಂದು ಸಲನಾದರೂ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಇದು ನಮ್ಮನೆ ಹತ್ತಿರ ಇರೋ ಪಾರ್ಕು. ಇಲ್ಲಿ ಎಲ್ಲ ಥರದ ಮಕ್ಕಳಿಗೆ ಬೇಕಾಗಿರೋ ಆಟ ಆಡೋ ಜೋಕಾಲಿ ಆಗಿರ್ಬೋದು, ಜಾರುಬಂಡೆ ಆಗಿರ್ಬೋದು, ತುಂಬ ಎಲ್ಲ ಆ್ಯಕ್ಟಿವಿಟಿ ರಿಲೇಟೆಡ್ ಗೇಮ್ಸ್ ಇಲ್ಲಿದೆ. ಸೊ ಹಾಗಾಗಿ ನಾವೆಲ್ಲ ಸೇರಿಕೊಂಡು ಹೋದ್ವಿ. ಅವ್ರ ಮಗಳಿಗೂ ತುಂಬ ಖುಷಿ ಆಯಿತು. ಸೊ ಇದು ಮುಗಿಸ್ಬಿಟ್ಟು ಏನಾದರೂ ಚಾಟ್ಸ್ ತಿನ್ನೋಣ ಅಂತ ಅಲ್ಲೇ ಹತ್ತಿರದಲ್ಲಿರುವ ಕೈ ರುಚಿ ಅನ್ನೋ ಹೋಟೆಲ್ಗೆ ಹೋದ್ವಿ. ಕಾಕಲ್ ಕೈ ರುಚಿ ಅಂತ ಇದು ಹೊಸದಾಗಿ ಸ್ಟಾರ್ಟ್ ಆಗಿರುವ ಒಂದು hotel. It's a pure vegetarian hotel. ಮನೆ ಹತ್ತಿರದಲ್ಲೇ ಇದೆ ಹಾಗೂ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಫುಡ್ ಬಗ್ಗೆ ಹೇಳಬೇಕು ಅಂದರೆ it's very delicious food we get over there. ಕೆಳಗಡೆ ಫುಲ್ ರಶ್ ಇತ್ತು. ಫುಲ್ ರಶ್ ಇರೋದ್ರಿಂದ ನಾವು ಮೇಲ್ಗಡೆಗೆ ಹೋದ್ವಿ. ಕೆಳಗಡೆ ಮತ್ತು ಸೆಲ್ಫ್ ಸರ್ವಿಸ್ ಇದೆ, ಮೇಲ್ಗಡೆ ಆದರೆ ಸರ್ವಿಸ್ ಅವರೇ ಕೊಡ್ತಾರೆ. ಸೊ ಒಳ್ಳೆ ಆರ್ಕಿಟೆಕ್ಚರ್ ಇರುವ ಒಂದು ಕಲರ್ಫುಲ್ ಆಗಿರುವ ಆ್ಯಂಬಿಯನ್ಸಲ್ಲಿ ನಾವು snacks ತಿನ್ನಬಹುದು, ಚೆನ್ನಾಗಿದೆ. ಸೊ ನಾವಿಲ್ಲಿ ಬಂದು snacks ತೊಗೊಳೋಣ ಅಂತ ಅಂದ್ಕೊಂಡ್ವಿ.
ಕೈರುಚಿ ಹೋಟೆಲ್ನವರು ನಮಗೀಗ ಯಾವ್ದಾರ ಫಂಕ್ಷನ್ಗೆ ಫುಡ್ ಪಾರ್ಸಲ್ ಬೇಕು ಅಂದರೆ, ನಮಗೀಗ ಒಂದು 20-25 ಜನಕ್ಕೆ ಮನೇಲಿ ಫಂಕ್ಷನ್ ಇಟ್ಕೊಂಡಿದ್ದೀವಿ, ಫುಡ್ ಬೇಕು ಅಂದರೆ ನಮಗೆ ಬೇಕಾಗಿರೋ ಮೆನು ಅಲ್ಲಿ ವೆಜಿಟೇರಿಯನ್ ಫುಡ್ಡು ಅವರೇ ರೆಡಿ ಮಾಡಿ ಸಪ್ಲೈ ಕಳಿಸ್ಕೊಡ್ತಾರೆ. ಸಮಂತಂಗಂತೂ ತುಂಬ ಖುಷಿಯಾಗಿಬಿಟ್ಟಿದೆ. ಸೊ ಅವಳಿಗಿಲ್ಲ ಅಂದ್ರೂ ಟಿಶ್ಯೂ ಪೇಪರ್ ಅಂದರೆ ತುಂಬ ಇಷ್ಟ. ಅದೊಂದಿದ್ದರೆ ಸಾಕು, ಅದ್ರ ಜೊತೆ ಆಟ ಆಡ್ತಾ ಇರ್ತಾಳೆ. ಅದು ಅಲ್ಲದೆ ಅವಳಿಗೆ ಈಗ ಎಲ್ಲರೂ ಸಿಕ್ಕಿದಾರಲ್ಲ ಜೊತೆಗೆ, ಸೊ ತುಂಬ ಎಂಜಾಯ್ ಮಾಡ್ತಾಯಿದ್ದಾಳೆ. ಅವಳು ಡ್ಯಾನ್ಸ್ ಮಾಡ್ತಾಯಿದ್ಲು. ಅಲ್ಲಿ ಲೈಟಾಗಿ ಮ್ಯೂಸಿಕ್ ಬೇರೆ ಆನ್ ಮಾಡಿದರು. ಸೊ ಹಾಗಾಗಿ ಅವಳು ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳಿಗೆ ಡ್ಯಾನ್ಸ್ ಮತ್ತು ಮ್ಯೂಸಿಕ್ ಅಂದರೆ ತುಂಬಾ ಇಷ್ಟ. ಫ್ರೆಂಡ್ಸ್, ಚಾಟ್ಸ್ಗೆ ನಾವು ರಾಜ್ kachori ಮತ್ತು ಪಾನಿಪುರಿ, ಮಸಾಲೆ ಪುರಿ ಹಾಗೂ ಫ್ರೆಂಚ್ ಫ್ರೈಸು, ಕಲ್ಕತ್ತಾ ಕಟಿ ರೋಲ್ ಅಂತ ಅಂತಾರಲ್ಲ, ಅದನ್ನು ಆರ್ಡ್ರ್ ಮಾಡಿದ್ವಿ. ಸೊ ಚೆನ್ನಾಗಿತ್ತು. ಎಲ್ಲ snacks ಐಟಮು ತುಂಬ ಟೇಸ್ಟಿಯಾಗಿತ್ತು. ಅದಲ್ಲದೆ ಇಲ್ಲಿದು ವೆಜ್ ಫ್ರೈಡ್ ರೈಸು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ್ಯಂಡ್ ನಮಗೆ ಪೀಸ್ಫುಲ್ಲಾಗಿ ಬಂದು ಕುತ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು. ಮೇಲ್ಗಡೆ ತುಂಬಾ ಚೆನ್ನಾಗಿದೆ. ನಮಗೆ ಅರ್ಜೆಂಟಲ್ಲಿ ಏನಾರು ತಿನ್ನಬೇಕು, ಬೇಗ ಬೇಗ ಮುಗಿಸ್ಕೋಬೇಕು ಅಂದರೆ ನಾವು ಕೆಳಗಡೆ ಇರೋ ಕೆಳಗಡೆ ಪ್ಲೇಸಲ್ಲಿ ಕುತ್ಕೊಂಡು ತಿನ್ಬೋದು. ಸೊ ಇದೊಂದು ತುಂಬ ಚೆನ್ನಾಗಿರೋ ಟೈಮ್. ಇಲ್ಲಿ ನೋಡಿ, ಸಮಂತಂಗೆ ಏನು ತಿನ್ನಿಸೋದು ಅನ್ನೋದೇ ಒಂದು ಕನ್ಫ್ಯೂಷನ್ ಆಗಿಬಿಡ್ತಿತ್ತು ಅವಾಗೆಲ್ಲ ಸ್ಟಾರ್ಟಿಂಗು. ಈಗ ಅವಳು ಏನು ಕೊಟ್ಟರು ತಿಂತಾಳೆ. ಬಟ್ ಆವಾಗ ಅವಳಿಗೆ ಆ್ಯಕ್ಚುಲಿ ಫ್ರೆಂಚ್ ಫ್ರೈಸ್ ಅಂದರೆ ತುಂಬ ಇಷ್ಟ. ಅದಲ್ಲದೆ ನೋಡಿ, ಇಲ್ಲಿ ಅವಳು ಸಾಸ್ ತೊಗೊಂಡು ಟೇಸ್ಟ್ ಮಾಡ್ತಾಯಿದ್ದಾಳೆ, ಟೊಮೊಟೊ ಸಾಸ್. ಸೊ ಅದಿಷ್ಟ ಅವಳಿಗೆ. ಸೊ ಒಂದು ಈವ್ನಿಂಗ್ ತುಂಬ ಚೆನ್ನಾಗಿ ನಾವು ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು ಫ್ರೆಂಡ್ಸ್.
ಫ್ರೆಂಡ್ಸ್, ಇವ್ರದ್ದು ಮತ್ತು ಕಾರ್ ಪಾರ್ಕಿಂಗ್ ಫೆಸಿಲಿಟಿ ಇದೆ. ಮೀನ್ಸ್ ಟೂ ವೀಲರ್ ಮತ್ತು ಫೋರ್ ವೀಲರ್ಗೆ ಸಪ್ರೇಟ್ ಪಾರ್ಕಿಂಗ್ ಏರಿಯಾ ಇದೆ. ಸೊ ಹಾಗಾಗಿ ನಾವು ಬೆಂಗಳೂರಲ್ಲಿ ಪಾರ್ಕಿಂಗ್ದು ತುಂಬ ದೊಡ್ಡ ಪ್ರಾಬ್ಲಮ್ಮು. ಹೋಟೆಲ್ ಇದ್ದರೆ ಪಾರ್ಕಿಂಗ್ ಸಿಗಲ್ಲ. ಸೊ ಬಟ್ ಆ ಥರ ಏನು ಟೆನ್ಷನ್ ಇಲ್ಲ. So we can easily park a vehicle. Friends, ಇದೆಲ್ಲ ಆದಮೇಲೆ ನಮಗೆ ಇಲ್ಲಿ ಎದುರುಗಡೆ ಇರೋ ತಂದೂರಿ ಚಾನೇ ಕುಡಿಬೇಕು ಅಂತ ಅನಿಸಿತ್ತು. ಹಾಗಾಗಿ ನಾವು ಅಲ್ಲಿ ಏನು ಟೀ ಆಗಲಿ ಕಾಫಿ ಆಗಲಿ ತೊಗೊಳ್ಳಿಲ್ಲ. ಎಕ್ಸಾಕ್ಟ್ಲಿ ಕೈ ರುಚಿ ಅಪೋಸಿಟೇ ತಂದೂರಿ ಚಾ ಇದೆ. ಅವ್ರ ಹತ್ರ ಡಿಫ್ರೆಂಟ್ ವೆರೈಟಿ ಟೀ ಅವೈಲೇಬಲ್ ಇದೆ. ಆದರೆ ತಂದೂರಿ ಚಾ ತುಂಬಾ ಸ್ಪೆಷಲ್ಲು. ಇದನ್ನು ಮಡಕೆನ ಒಂದು ಇದರಲ್ಲಿ ಓವನ್ ಥರ ಇರುತ್ತೆ, ಅದರಲ್ಲಿ ಇಟ್ಬಿಟ್ಟು ಸುಟ್ಟುಬಿಟ್ಟು ಅದರಿಂದ ಸ್ಪೆಷಲ್ ಆಗಿರೋ ಟೀನ ಮಾಡಿಕೊಡ್ತಾರೆ. ತುಂಬ ರಿಲ್ಯಾಕ್ಸಿಂಗ್, ತುಂಬ ಟೇಸ್ಟಿಯಾಗಿರುತ್ತೆ. ಈ ಟೀ ಕುಡಿಯೋಕ್ಕಂತಲೇ ತುಂಬ ದೂರ ದೂರದ ಕಡೆಯಿಂದ ಎಲ್ಲ ಜನ ಬರ್ತಾರೆ. ತುಂಬ ಫೇಮಸ್ ಆಗಿರುವ ಚಹಾ ಅಂಗಡಿ ಅಂತಲೇ ಹೇಳ್ಬೋದು, ಟೀ ಅಂಗಡಿ. ಸೊ ತುಂಬ ರಶ್ ಇರುತ್ತೆ ಫ್ರೆಂಡ್ಸ್. ಆದ್ರೂ ನಮಗೆ ಅಂಕಲ್ ಅವರು ತುಂಬ ಕ್ವಿಕ್ಕಾಗಿ ಮಾಡಿಕೊಡ್ತಾರೆ. ಸೊ ನೀವು ಏನಾದರೂ ಈ ಕಡೆಗೆ ಭೇಟಿಯಾದಾಗ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು, ಈ ಟೀನ ಮಣ್ಣಿನ ಮಡಕೆ ಕಪ್ಸಲ್ಲಿ ಸರ್ವ್ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರೋ ರೀಸನೇಬಲ್ ಪ್ರೈಸ್ ಟೀ, ತುಂಬ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ಮಡಕೆ ಕಪ್ಪಿಗೆ ಅವರು ಹಾಕಿ ಕೊಡ್ತಾ ಇದ್ದಾರೆ. ಸೊ ನಾವು ಟೀ ಕುಡಿದ್ಬಿಟ್ಟು ಆಮೇಲೆ ನಾವು ನಮ್ಮ ಮನೆಗೆ, ಅವ್ರು ಅವ್ರ ಮನೆಗೆ ಹೊರಟ್ವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೊಂದು ಹೊಸ ವಿಡಿಯೋಂದಿಗೆ ಬರ್ತೀನಿ. Take care, bye, see you.